ಪಟೇಲ್ ಮೊದಲ ಪ್ರಧಾನಿ ಆಗ್ಬೇಕಾಗಿತ್ತು ಅಂತ ಪ್ರಧಾನಿ Modi ಅವರು ಸಂಸತ್ತಿನಲ್ಲಿ ಅದೆಷ್ಟು ದೊಡ್ಡ ಸುಳ್ಳನ್ನ ಹೇಳಿದ್ದಾರೆ.
संविधान के तहत सरदार साहब ही देश के प्रधानमंत्री बनते हैं।
ಪಟೇಲ್ ನೆಹರು ಸಂಬಂಧಗಳ ಕುರಿತು ಪ್ರಧಾನಿ Modi ಅವರ ಹೇಳಿಕೆಗಳನ್ನ ದೃಢೀಕರಿಸುವಂತೆ ಸ್ಪೀಕರ್ ಅವರು ಕೇಳಬೇಕಾಗಿತ್ತಲ್ವಾ? ವಾಸ್ತವದಲ್ಲಿ ನೆಹರು ಮತ್ತೆ ಪಟೇಲ್ ನಡುವಿನ ಸಂಬಂಧ ಹೇಗಿತ್ತು? ಪ್ರಜಾಪ್ರಭುತ್ವದ ಬಗ್ಗೆ ಮತ್ತು ಪರಸ್ಪರರ ಬಗ್ಗೆ ಅವರೆಷ್ಟು ಗೌರವವನ್ನು ಹೊಂದಿದ್ರು? ಪಟೇಲ್ ಮತ್ತು ನೆಹರು ಅವರಿಂದ ಪ್ರಧಾನಿ Modi ಮತ್ತು ಅವ್ರ ಸಂಪುಟ ಕಲಿಬೇಕಾಗಿರೋದೇನು? ಮೋದೀಜಿ ಹಾಗೂ ಅಡ್ವಾಣಿ ಅವರ ಸಂಬಂಧ ಹೇಗಿದೆ? ಮೋದೀಜಿ ಹಾಗೂ ವಾಜಪೇಯಿ ಅವರ ಸಂಬಂಧ ಹೇಗಿತ್ತು? ಕಾಂಗ್ರೆಸ್ ಸಮಿತಿಗಳು ಪಟೇಲ್ ಅವರು ಪ್ರಧಾನಿ ಆಗಬೇಕು ಅಂತ ಬಯಸಿದ್ವು ಅನ್ನುವಂಥ ಕಥೆಯ ವಾಸ್ತವ ಏನು? ಇದರಲ್ಲಿ ಏನಾದರೂ ಸತ್ಯ ಇದೆಯಾ? ಕಾಂಗ್ರೆಸ್ ಅಧ್ಯಕ್ಷರಾಗೋದು ಅಂತಂದ್ರೆ ಪ್ರಧಾನಿ ಆಗೋದು ಅಂತ ಅರ್ಥನಾ? ವರ್ಷಗಳ ನಂತರ ಬಿಜೆಪಿ ಈ ಪಟೇಲ್ ನೆಹರು ಸಂಬಂಧಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ. ನೆಹರುಗಿಂತ ಪಟೇಲ್ ಪ್ರಧಾನಿ ಆಗೋದನ್ನ ಬಯಸೋದಾಗಿ ಬಹಿರಂಗವಾಗಿ ಹೇಳಿದಂತಹ ಒಬ್ಬ ವ್ಯಕ್ತಿಯನ್ನ ಬಿಜೆಪಿ ತೋರಿಸಬಹುದಾ? ಭಾರತದ ಮೊದಲ ಪ್ರಧಾನಿಯಾಗಿ ನೆಹರು ಅವರೇ ಯಾಕೆ ಅತ್ಯುತ್ತಮ ಆಯ್ಕೆಯಾಗಿದ್ರು? ಮೊನ್ನೆ ಲೋಕಸಭೆಯಲ್ಲಿ ಪ್ರಧಾನಿ Modi ಭಾಷಣದಲ್ಲಿ ಮತ್ತೆ ಪಟೇಲ್ ಅವರಿಗೆ ಪ್ರಧಾನಿ ಹುದ್ದೆಯನ್ನ ತಪ್ಪಿಸಲಾಯಿತು ಅನ್ನುವಂಥ ಮಾತು ಬಂದಿದೆ. ಅದು ಎಷ್ಟು ನಿಜ, ಎಷ್ಟು ದೊಡ್ಡ ಸುಳ್ಳು? ಯಾಕೆ ಪ್ರಧಾನಿ ಮತ್ತೆ ಮತ್ತೆ ಅದೇ ಸುಳ್ಳನ್ನ ಹೇಳ್ತಾನೆ ಇರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಭಾರತದ ಪ್ರಥಮ ಪ್ರಧಾನಿಯಾಗಿ ಪಟೇಲ್ರನ್ನ ಬದಿಗೆ ಸರಿಸಿ ನೆಹರು ಅವರು ಆಯ್ಕೆ ಆಗಿದ್ರ? ನೀವು ಈ ಬಗ್ಗೆ ಎಲ್ಲಾದ್ರೂ ಓದಿದ್ದೀರಾ? ಹಾಗಾದ್ರೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದನ್ನ ನಿಮ್ಮ ಬಂಧು ಮಿತ್ರರಿಗೆ ಇದರ ಒಂದು ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ನೆಹರು ಅವರನ್ನ ಹೇಗೆ ಪ್ರಧಾನಿಯನ್ನಾಗಿ ಮಾಡಲಾಯಿತು ಮತ್ತೆ ಪಟೇಲ್ ಅವರನ್ನ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಎತ್ತವರು ಅಡ್ವಾಣಿ, ಸುಷ್ಮಾ ಸ್ವರಾಜ್ ಅವ್ರನ್ನೆಲ್ಲ ಬದಿಗೆ ಸರಿಸಿ Modi ಯನ್ನೇ ಹೇಗೆ ಪ್ರಧಾನಿಯನ್ನಾಗಿ ಮಾಡಲಾಯಿತು ಅನ್ನೋದನ್ನ ಮರೀತಾರೆ. ಯಾಕೆ ನೆಹರು ಮತ್ತೆ ಪಟೇಲ್ರ ಬಗ್ಗೆ ಇಷ್ಟು ಕಾಲದ ನಂತರನೂ ಅನಗತ್ಯ ಅಪಪ್ರಚಾರದ ಮೂಲಕ ಏನು ಲಾಭ ಹುಡ್ಕೋದಿಕ್ಕೆ ಈಗ ಬಿಜೆಪಿ ಹೊರಟಿದೆ? ನೆಹರು ಅವರಿಗೆ ಪ್ರಧಾನಿ ಆಗೋದಕ್ಕೆ ಅವಕಾಶವನ್ನ ನೀಡಿ ಪಟೇಲ್ರಿಗೆ ನೀಡದೆ ಉಳಿಯಲಾಯಿತು ಅನ್ನೋದನ್ನೇ ಹಲವು ದಶಕಗಳಿಂದ ಹೇಳ್ಕೊಳ್ತಾ ಬರಲಾಗ್ತಿದೆ. ನೆಹರು ಮತ್ತೆ ಪಟೇಲ್ರ ನಡುವಿನ ಸಂಬಂಧ ವೈಯಕ್ತಿಕವಾಗಿ ಮತ್ತೆ ರಾಜಕೀಯವಾಗಿ ಎಂಥದ್ದಿತ್ತು ಅನ್ನೋದು ಈ ರೀತಿ ಊಹಿಸುವಂಥದ್ದಲ್ಲ. ಅದು ಅಡ್ವಾಣಿ ಮತ್ತೆ ಮೋದಿಜಿ ಅವ್ರ ಮಧ್ಯೆ ಇದ್ದಂಥ ಸಂಬಂಧ ಎಂಥದ್ದು, ಹಾಗೇನೆ ವಾಜಪೇಯಿ ಮತ್ತೆ Modi ಅವ್ರ ನಡುವಿನ ಸಂಬಂಧ ಎಂಥದ್ದು ಅನ್ನೋದನ್ನ ಹೇಳೋದಿಕ್ಕೆ ಹೇಗೆ ಸಾಧ್ಯ ಇಲ್ವೋ ಅದೇ ರೀತಿ ಇದು. ಅಡ್ವಾಣಿ ಮತ್ತೆ ಮೋದಿಜಿ ಅವ್ರ ಮಧ್ಯೆ ಇರುವಂತಹ ಸಂಬಂಧವನ್ನ, ವಾಜಪೇಯಿ ಮತ್ತೆ Modi ನಡುವಿನ ಸಂಬಂಧವನ್ನ ಮಾತ್ರ ನೋಡಿರುವಂತ ಈ ಪೀಳಿಗೆ ನೆಹರು ಮತ್ತೆ ಪಟೇಲ್ರ ನಡುವಿನ ಪರಸ್ಪರ ಗೌರವ ಹಾಗೂ ಪ್ರೀತಿಯ ಸಂಬಂಧವನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ವಾಜಪೇಯಿ ಜೀವಿತ ಕಾಲದಲ್ಲಿನೇ ಬಿಜೆಪಿ ಚುನಾವಣಾ ಪೋಸ್ಟರ್ಗಳಲ್ಲಿ ಬಿಜೆಪಿ ಸಂಸ್ಥಾಪಕ ವಾಜಪೇಯಿ ಅವ್ರ ಚಿತ್ರ ಇಲ್ಲವಾಗಿ Modi ಅವರು ರಾರಾಜಿಸಿದ್ರಲ್ವಾ? ಹೀಗಿರುವಾಗ ಗೌರವ ಪ್ರೀತಿ ಕುರಿತು ಪ್ರಧಾನಿ Modi ಅವರು ಹೇಗ್ ಮಾತಾಡ್ತಾರೆ? ನೆಹರು ಕ್ಯಾಬಿನೆಟ್ ನಲ್ಲಿ ಮಂತ್ರಿಯಾಗಿದ್ದಂಥ ಎನ್ ವಿ ಗಾಡ್ಗಿಲ್ ಅವರು ಬರೆದಂಥ ಗವರ್ಮೆಂಟ್ ಫ್ರಮ್ ಇನ್ಸೈಡ್ ಅನ್ನುವಂಥ ಪುಸ್ತಕದಲ್ಲಿ ನೆಹರು ಮತ್ತು ಪಟೇಲ್ರ ಕುರಿತು ಒಂದು ಪ್ರಸಂಗ ಬರುತ್ತೆ. ಕ್ಯಾಬಿನೆಟ್ ನೆಹರು ಮತ್ತೆ ಪಟೇಲ್ ನೇತೃತ್ವದ ಎರಡು ಬಣ ಆಗಿತ್ತು ಅಂತ ಜನ ಯಾಕೆ ಭಾವಿಸ್ತಾರೋ ಗೊತ್ತಿಲ್ಲ, ಆದ್ರೆ ಅಂಥ ಬಿರುಕಲ್ಲಿ ಇರಲೇ ಇಲ್ಲ.
ಸಾವಿರದ ಒಂಬೈನೂರ ಐವತ್ತರ ಡಿಸೆಂಬರ್ ಹನ್ನೆರಡರಂದು ಪಟೇಲ್ರು ಚಿಕಿತ್ಸೆಗಾಗಿ ಮುಂಬೈಗೆ ಹೋಗಿದ್ರು. ಅಲ್ಲಿಗೆ ಗಾಡ್ಗಿಲ್ ಅವರನ್ನ ಕರೆಸ್ಕೊಂಡಿದ್ದಂಥ ಪಟೇಲ್ ತಾನು ಹೆಚ್ಚು ಕಾಲ ಬದುಕೋದಿಲ್ಲ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ನೆಹರು ಅವರನ್ನ ಒಬ್ಬಂಟಿ ಆಗದಂತೆ ನೋಡ್ಕೊಳ್ಳೋದಿಕ್ಕೆ ಗಾಡ್ಗಿಲ್ ಅವರಿಂದ ಭಾಷೆಯನ್ನ ತೆಗೆದುಕೊಂಡಿದ್ರು. ಮೂರು ದಿನಗಳ ಬಳಿಕ ಸಾವಿರದ ಒಂಬೈನೂರ ಐವತ್ತರ ಡಿಸೆಂಬರ್ ಹದಿನೈದರಂದು ಅವ್ರು ನಿಧನ ಹೊಂದಿದ್ರು. ಅವರಿಬ್ಬರ ಮಧ್ಯದ ಇಂಥ ಸಂಬಂಧ ದೇಶದ ರಾಜಕೀಯದಲ್ಲಿನೇ ಅಪರೂಪದ್ದು. ದೇಶದ ಸಮಸ್ಯೆಯ ಬಗ್ಗೆ Modi ಮತ್ತೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಒಟ್ಟಿಗೆ ಕೂತು ಯಾವತ್ತಾದ್ರೂ ಮಾತಾಡಿದಿದೆಯಾ? ಅವರನ್ನ ಮಾತನಾಡೋದಕ್ಕೆ Modi ಅವರು ಕರಿಬಹುದಾ? ಅಂಥವ್ರು ನೆಹರು ಮತ್ತೆ ಪಟೇಲ್ರ ನಡುವಿನ ಒಂದು ಗಾಢ ಬಾಂಧವ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ? ಪಟೇಲ್ ಅವರನ್ನ ಪ್ರಧಾನಿಯಾಗಿಸುವಂತಹ ಮಾತು ಬಂದಿತ್ತೆ ಅನ್ನೋದ್ರ ಬಗ್ಗೆ ನೆಹರು ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿದ್ದಂತಹ ಕೆ ಎಂ ಮುನ್ಷಿ ಅವರು ಹೇಳೋ ಪ್ರಕಾರ ಇಲ್ಲ, ಅಂತ ಯಾವ ಮಾತು ಕೂಡ ಇರಲಿಲ್ಲ, ಅಂತ ಪ್ರಶ್ನೆನೂ ಎದ್ದಿರ್ಲಿಲ್ಲ. ಸ್ವತಃ ಪಟೇಲ್ರೇ ಅದಕ್ಕೆ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ನಿಮಗ್ ಪ್ರಧಾನಿ ಆಗುವಂತ ಮನಸ್ಸಿಲ್ವಾ ಅಂತ ಕೆಲವರು ಕೇಳಿದ್ದಕ್ಕೆ ಅವ್ರು ನಕ್ಬಿಟ್ಟು ನೆಹರು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಗೌರವವನ್ನ ಹೆಚ್ಚಿಸಿದವರು, ಅವ್ರಿಗಿಂತ ಉತ್ತಮರು ಇಲ್ಲ, ನಾನು ಅವರೊಂದಿಗಿದ್ದೀನಿ ಅಂತ ಅವ್ರು ಹೇಳಿದ್ರು. ಸರ್ದಾರ್ ಪಟೇಲ್ರ ಪತ್ರಗಳ ಸಂಗ್ರಹದ ಪುಸ್ತಕದಲ್ಲಿನ ಪ್ರಸ್ತಾವನೆಯಲ್ಲಿ ಪಟೇಲ್ರ ಮರಣಾನಂತರ ಮೊದಲ ಚುನಾವಣೆಯಲ್ಲಿ ಅವ್ರ ಪುತ್ರಿ ಮಣಿಬೆನ್ ಸರ್ದಾರ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿದ್ರೆ ಪ್ರಸ್ತಾಪ ಬರುತ್ತೆ. ನೆಹರು ತಮ್ಮ ಜೀವಿತ ಕಾಲದಲ್ಲಿ ಮಗಳು ಇಂದಿರಾ ಅವರಿಗೆ ಟಿಕೆಟ್ ನೀಡಿರಲಿಲ್ಲ ಅನ್ನುವಂಥ ವಿಚಾರ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ಕಡೆಯಲ್ಲಿ ಪಟೇಲ್ ಮತ್ತೆ ನೆಹರು ನಡುವೆ ಭಿನ್ನಾಭಿಪ್ರಾಯ ತೀವ್ರವಾಗುತ್ತೆ. ಇಬ್ಬರು ಗಾಂಧಿ ಬಳಿ ಮತ್ತೆ ಮತ್ತೆ ಹೋಗ್ತಾರೆ. ಪ್ರಧಾನಿ ಆಗುವಂತೆ ಆಗ ಗಾಂಧಿ ಅವರೇ ಪಟೇಲ್ರನ್ನ ಕೇಳಿದ್ರು. ಆದ್ರೆ ಪಟೇಲ್ರು ಅದಕ್ಕೆ ಒಪ್ಪಿರ್ಲಿಲ್ಲ. ನೆಹರು ಅವರನ್ನೇ ಪ್ರಧಾನಿಯನ್ನಾಗಿಸೋದಿಕ್ಕೆ ಹೇಳಿದ್ರು ಮತ್ತೆ ತಮ್ಮನ್ನ ರಾಜಕೀಯದಿಂದ ಮುಕ್ತವಾಗಿಸೋದಿಕ್ಕೆ ಕೇಳ್ಕೊಂಡಿದ್ರು. ಹಾಗೆ ನಾನ್ ಪ್ರಧಾನಿ ಪದ ಸ್ವೀಕರಿಸಿದ್ರೆ ಅಪವಾದ ಬರುತ್ತೆ ಅಂತ ಅವ್ರು ಹೇಳಿದ್ರು. ತನ್ನ ವಿರುದ್ಧ ಆಗಲೇ ಅಪಪ್ರಚಾರ ಮಾಡಿದವ್ರ ಮಾತುಗಳೇ ನಿಜ ಅನ್ನುವಂತಾಗ್ ಬಿಡುತ್ತೆ ಅನ್ನುವಂಥ ಆತಂಕವನ್ನ ಅವ್ರು ವ್ಯಕ್ತಪಡಿಸಿದ್ರು. ಅವ್ರ ಮಗಳು ಮಣಿಬೆನ್ ತಮ್ಮ ಡೈರಿಯಲ್ಲಿ ಈ ಎಲ್ಲ ವಿಚಾರಗಳನ್ನ ಬರೆದಿದ್ದಾರೆ. ಆದ್ರೆ ಪಟೇಲ್ ಅವರ ವಿರುದ್ಧದ ಅಪಪ್ರಚಾರ ಇನ್ನೂ ಕೂಡ ಮುಗ್ದಿಲ್ಲ. ಮತ್ತೆ ಅಂಥ ಅಪಪ್ರಚಾರವನ್ನ ಮಾಡ್ತಾ ಇರೋರಾದ್ರೂ ಯಾರು? ಸ್ವತಃ ಪ್ರಧಾನಿ Modi ಅವರು. ನೆಹರು ಅವ್ರ ವಿರುದ್ಧ ಟೀಕೆ ಮಾಡೋದಕ್ಕಾಗಿ Modi ಮತ್ತು ಅವ್ರ ಬಿಜೆಪಿ ಇವತ್ತಿಗೂ ಕೂಡ ಪಟೇಲ್ರನ್ನ ಬಳಸ್ಕೊಳ್ತಾ ಇದೆ. ಅವರಿಬ್ಬರ ಮಧ್ಯ ವೈರತ್ವ ಇತ್ತು ಅಂತಾನೆ ಬಿಂಬಿಸೋದೀಗ ನಡೆದಿದೆ. ಇವತ್ತಿನ ಸರ್ಕಾರದ ಕಾರ್ಯಕ್ರಮಗಳ ಪ್ರಚಾರಗಳಲ್ಲಿ ಎಲ್ಲೆಡೆಯೂ Modi ಒಬ್ಬರೇ ವಿಜೃಂಭಿಸ್ತಾರೆ. ಯಾವುದೇ ಒಂದು ಕ್ಯಾಬಿನೆಟ್ ಮಂತ್ರಿಗಳ ಚಿತ್ರಗಳು ಅಲ್ಲಿರೋದಿಲ್ಲ. ಹಾಗಾದ್ರೆ ಆ ಮಂತ್ರಿಯ ಪಾತ್ರ ಏನು? ಎಲ್ಲಾನು Modi ಹೆಸರಿನಲ್ಲೇ ನಡೆಯುತ್ತೆ. ಮಂತ್ರಿ ಯೋಜನೆ ಕುರಿತ ನಿರ್ಧಾರ ಪ್ರಕಟಿಸುವಾಗಲೂ ಕೂಡ Modi ಪರವಾಗಿದೆ ಅನ್ನುವಂತೆ ಪ್ರಕಟಿಸ್ತಾರೆ. ನೆಹರು ಮತ್ತೆ ಪಟೇಲ್ ನಡುವೆ ರಾಜಕೀಯ ನಿಲುವು ಎಂಥದ್ದಿತ್ತು ಅನ್ನೋದರ ದಾಖಲೆಗಳು ನಮ್ಮ ಎದುರಲ್ಲೇನೆ ಇವೆ. ಪ್ರಜಾಸತ್ತಾತ್ಮಕ ನೆಲೆಯಲ್ಲಿ ಇಬ್ಬರು ತಮ್ಮ ಭಿನ್ನಾಭಿಪ್ರಾಯಗಳನ್ನ ಮುಕ್ತವಾಗಿ ಹೇಳಬಲ್ಲವರಾಗಿದ್ರು. ನೆಹರು ಅವರು ಪ್ರಧಾನಿಯಾದ ಬಳಿಕ ಕೂಡ ಪಟೇಲ್ ಯಾವುದೇ ವಿಚಾರವಾಗಿ ತಮ್ಮ ಅಭಿಪ್ರಾಯ ಬೇರೆ ಆಗಿದ್ದಲ್ಲಿ ಅದನ್ನು ಮುಕ್ತವಾಗಿ ಮಂಡಿಸ್ತಾ ಇದ್ರು. ಆದ್ರೆ ಇವತ್ತಿನ ರಾಜಕೀಯದಲ್ಲಿ Modi ವಿರುದ್ಧ ಅವರ ಕ್ಯಾಬಿನೆಟ್ ಮಂತ್ರಿಗಳು ಯಾರಾದ್ರೂ ಮಾತಾಡ್ತಾರಾ? ಒಂದು ವೇಳೆ ವಿರೋಧ ವ್ಯಕ್ತಪಡಿಸಿ ಏನಾದ್ರೂ ಮಾತಾಡಿದ್ರೆ ಏನಾಗಬಹುದು ಅಂತ ಕೂಡ ಊಹೆ ಮಾಡಲಾರದಂಥ ವಿಷಯ ಏನಲ್ಲ ಇದು. ಆದ್ರೆ ನೆಹರು ಎದುರಲ್ಲಿ ಮುಕ್ತ ಅಭಿಪ್ರಾಯದ ಅಭಿವ್ಯಕ್ತಿಗೆ ಒಂದು ಅವಕಾಶ ಇತ್ತು, ಅದ್ರ ಬಗ್ಗೆ ದಾಖಲೆನೇ ಎದುರಿಗಿದೆ. ಇವತ್ತು ಮೋದಿಜಿ ಅವ್ರ ವಿರುದ್ಧ ಮಾತಾಡಿದ್ರೆ ಅಂಥವ್ರನ್ನ ಮೋದಿಗಿಂತ ಮೊದಲು ನಡ್ಡಾ ಅವರೇ ಕಿತ್ತೋಗಿದ್ದಾರೆ. ನೆಹರು ಮತ್ತೆ ಪಟೇಲ್ರ ವಿಚಾರವನ್ನ ಎತ್ತಿ ಅಪಪ್ರಚಾರವನ್ನು ನಡೆಸಲಾಗ್ತಾ ಇದೆಯೇ ಹೊರತು ಅವರಿಂದ Modi ಸರ್ಕಾರ ಏನಾದ್ರೂ ಪಾಠ ಕಲ್ತಿದ್ಯಾ? ಕ್ಯಾಬಿನೆಟ್ ಭಾಗ ಆಗೋದಕ್ಕೆ ಪಟೇಲ್ರನ್ನ ನೆಹರು ಅವ್ರು ಕೇಳ್ಕೊಂಡಾಗ ಪಟೇಲ್ ತಾವು ಸೇವೆಗೆ ಸಿದ್ಧ ಇರೋದಾಗಿ ಬರೆದಿದ್ರು. ಯಾವ ಷರತ್ತು ಇಲ್ಲದೆ ನಿಮ್ಮ ಜೊತೆ ಕೆಲಸ ಮಾಡೋದಾಗಿ ನೆಹರು ಅವರಿಗೆ ಪಟೇಲ್ ಅವರು ಭರವಸೆಯನ್ನ ನೀಡಿದ್ರು. ನಾವಿಬ್ರು ಒಟ್ಟಿಗೆ ಇರೋದು ಅಗತ್ಯ ಇದೆ ಮತ್ತದು ನಮ್ಮಿಬ್ಬರ ಬಲವಾಗಲಿದೆ ಅಂತ ಹೇಳಿದ್ರು. ಇಲ್ಲಿ ನೆಹರು ಅವ್ರ ಬಗ್ಗೆ ಪಟೇಲ್ ವ್ಯಕ್ತಪಡಿಸುವಂತಹ ಗೌರವ ಮತ್ತೆ ಪ್ರೀತಿಯನ್ನು ನಾವು ಗಮನಿಸಬಹುದು. ಇನ್ನು ರಾಜಮೋಹನ್ ಗಾಂಧಿ ಅವರು ಪಟೇಲ್ರ ಬಗ್ಗೆ ಬರೆದಂತಹ ಪುಸ್ತಕದಲ್ಲಿ ಯಾವುದ್ರ ಬಗ್ಗೆ Modi ಇವತ್ತು ತಪ್ಪಾಗಿ ಮಾತಾಡ್ತಾ ಇದ್ದಾರೋ ಅದ್ರ ವಾಸ್ತವ ಚಿತ್ರ ಇದೆ. ಸಂಸತ್ತಿನಲ್ಲಿ ಮಾತಾಡ್ತಾ ಮೋದಿಜಿ ಪಕ್ಷದ ಸಂವಿಧಾನವನ್ನೇ ಪಾಲಿಸದೇ ಇದ್ದವರು ಅಂತ ಕಾಂಗ್ರೆಸ್ ನಾಯಕರನ್ನ ಟೀಕೆ ಮಾಡ್ತಾರೆ. ಆರಂಭದಿಂದಲೂ ಇಂಥದೇ ಗೊಂದಲ ಇತ್ತು ಅಂತ ಟೀಕೆ ಮಾಡ್ತಾರೆ. ಹನ್ನೆರಡು ಕಾಂಗ್ರೆಸ್ ಕಮಿಟಿಗಳು ಸರ್ದಾರ್ ಪಟೇಲ್ ಅಧ್ಯಕ್ಷರಾಗಬೇಕು ಅಂತ ಅವ್ರ ಪರವಾಗಿ ಮತ ಹಾಕಿದ್ವು. ನೆಹರು ಪರವಾಗಿ ಯಾವ ಕಮಿಟಿಯೂ ಕೂಡ ನಿಂತಿರ್ಲಿಲ್ಲ. ಪಟೇಲ್ರೇ ಪ್ರಧಾನಿ ಆಗ್ಬೇಕಾಗಿತ್ತು. ಆದ್ರೆ ಪ್ರಜಾತಂತ್ರದಲ್ಲಿ ಶ್ರದ್ಧೆ ಇಲ್ಲದ ಕಾಂಗ್ರೆಸ್ ಅವ್ರದೇ ಸಂವಿಧಾನದ ಬಗ್ಗೆ ವಿಶ್ವಾಸ ಇಲ್ಲದವರು ಪಟೇಲ್ರನ್ನ ಪ್ರಧಾನಿ ಆಗೋದಕ್ಕೆ ಬಿಡ್ಲಿಲ್ಲ ಅಂತ ಹೇಳಿದ್ದಾರೆ.
जो अपनी पार्टी के संविधान को नहीं मानते हैं, जिन्होंने अपनी पार्टी के संविधान को कभी स्वीकार नहीं किया, क्योंकि संविधान को स्वीकार करने के लिए एक लोकतांत्रिक स्पिरिट लगता है जो जिनकी रगों में नहीं है। सत्तावाद और परिवारवाद भरा पड़ा है। अब आप देखिए कैसी शुरुआत ही कितनी गड़बड़ हुई है। मैं कांग्रेस की बात कर रहा हूं। बारह कांग्रेस की प्रदेश की कमेटियों ने, बारह प्रदेश कमेटियों ने सरदार पटेल के नाम पर सहमति दी थी। नेहरू जी के साथ एक भी कमेटी नहीं दी, not a single. संविधान के तहत सरदार साहब ही देश के प्रधानमंत्री बनते, लेकिन लोकतंत्र में श्रद्धा नहीं, खुद के संविधान पर विश्वास नहीं, खुद के ही संविधान को स्वीकारना नहीं, और सरदार साहब देश के प्रधानमंत्री नहीं बन सके और ये बैठ गए।
ಕಾಂಗ್ರೆಸ್ ಸಂವಿಧಾನದ ಪ್ರಕಾರ ಪಟೇಲ್ ಪ್ರಧಾನಿ ಆಗ್ಬೇಕಾಗಿತ್ತು ಅಂತ ಸಂಸತ್ತಿನಲ್ಲಿ Modi ಅವರು ಹೇಳ್ತಾರೆ. ಕಾಂಗ್ರೆಸ್ ಅಧ್ಯಕ್ಷರಾದವರೇ ಪ್ರಧಾನಿ ಆಗ್ಬೇಕು ಅಂತ ಕಾಂಗ್ರೆಸ್ ಸಂವಿಧಾನದಲ್ಲಿ ಏನಾದ್ರೂ ಬರ್ದಿತ್ತಾ? ಪಟೇಲ್ರು ಪ್ರಧಾನಿ ಆಗೋದ್ರ ಕುರಿತು ವಿಚಾರನೇ ಇರಲಿಲ್ಲ ಅಲ್ಲಿ. ನೆಹರು ಮಂತ್ರಿಮಂಡಲದಲ್ಲಿದ್ದಂಥ ಮುನ್ಷಿ ಅವರೇ ಈ ಒಂದು ಮಾತನ್ನ ಹೇಳ್ತಾರೆ. ಪಟೇಲ್ರು ಪ್ರಧಾನಿ ಆಗೋದಕ್ಕೆ ಬಯಸಿರ್ಲಿಲ್ಲ, ನೆಹರು ಅವರೇ ಆಗಬೇಕು ಅನ್ನೋದು ಪಟೇಲ್ರ ಇಚ್ಛೆ ಆಗಿತ್ತು ಅನ್ನುವಂಥ ಮಾತನ್ನ ಪಟೇಲ್ರ ಪುತ್ರಿ ಕೂಡ ಡೈರಿಯಲ್ಲಿ ದಾಖಲಿಸಿದ್ದಾರೆ. ಗಾಂಧೀಜಿಯವರು ನೆಹರು ಅವರನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ರು. ಗಾಂಧಿ ಅವರ ನಿಧನದ ನಂತರ ಅವ್ರ ನಿರ್ಧಾರ ಸರಿ ಇತ್ತು ಅಂತ ಎಲ್ರಿಗೂ ಅನಿಸ್ತು. ಪ್ರಧಾನಿಯಾದ ಹೊತ್ತಿನಲ್ಲಿ ನೆಹರು ಅವರು ಆರೋಗ್ಯವಂತರಾಗಿದ್ರು. ಪಟೇಲ್ರ ಆರೋಗ್ಯ ಸರಿ ಇರಲಿಲ್ಲ. ಕಡೆಗೆ ಅವರು ಅನಾರೋಗ್ಯದ ಕಾರಣಕ್ಕಾಗಿನೇ ದಿಲ್ಲಿಯನ್ನ ಬಿಟ್ಟು ಮುಂಬೈಗೆ ಹೋಗಿದ್ರು. ಆದ್ರೆ ಮೂರೇ ದಿನಗಳಲ್ಲಿ ಅವರು ನಿಧನರಾಗಿದ್ರು. ಭಾರತದ ಮೊದಲ ಚುನಾವಣೆ ಹೊತ್ತಿಗೆ ಅವರು ಬದುಕಿರ್ಲೇ ಇಲ್ಲ. ಹೀಗಿರುವಾಗ ಯಾಕೆ ಇದನ್ನೊಂದನ್ನ ವಿವಾದವಾಗಿ ಬಿಜೆಪಿ ಆಗಾಗ ಎಳೆದೆಳೆತರುತ್ತೆ? ಕಾಂಗ್ರೆಸ್ ಸಮಿತಿಗಳು ಪಟೇಲ್ರೇ ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅಂತ ಬಯಸಿದ್ದಕ್ಕೂ ಅವ್ರು ಪ್ರಧಾನಿ ಆಗದೇ ಇದ್ದಿದ್ದಕ್ಕೂ ಏನ್ ಸಂಬಂಧ ಇದೆ? ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅಂತ ಕಾಂಗ್ರೆಸ್ ಕಮಿಟಿಗಳು ಬಯಸಿದ್ರು, ಅವರನ್ನ ಪ್ರಧಾನಿಯಾಗಿ ಮಾಡ್ಲಿಲ್ಲ ಅಂತ ಮೋದಿಜಿ ಅವ್ರು ಹೇಳ್ತಾ ಇರೋದ್ರ ಅರ್ಥ ಏನು?
ಪಟೇಲ್ರನ್ನ ಕಾಂಗ್ರೆಸ್ ಕಮಿಟಿಗಳು ಬೆಂಬಲಿಸಿದ್ದು ಅಧ್ಯಕ್ಷ ಹುದ್ದೆ ವಿಚಾರದಲ್ಲಿ ಮಾತ್ರ ಆಗಿತ್ತು, ಅದು ಪ್ರಧಾನಿ ಹುದ್ದೆಗೆ ಆಗಿರಲಿಲ್ಲ. ಪ್ರಧಾನಿ ಹುದ್ದೆ ವಿಚಾರದಲ್ಲಿ ನೆಹರು ಅವ್ರ ಬಗ್ಗೆ ಗಾಂಧೀಜಿಯವರಿಗೆ ಒಲವಿತ್ತು. ಯಾಕಂದ್ರೆ ವಿದೇಶದಲ್ಲಿ ಅವರು ಪಟೇಲ್ರಿಗಿಂತ ಜನಪ್ರಿಯರಾಗಿದ್ರು ಮತ್ತೆ ಮುಸ್ಲಿಮರ ಜೊತೆಗೆ ಅವ್ರ ಬಾಂಧವ್ಯ ಉತ್ತಮ ಆಯಿತು. ನೆಹರು ಅವರಿಗೆ ಅಪಾರ ಬೆಂಬಲ ಕೂಡ ವ್ಯಕ್ತ ಆಗಿತ್ತು. ಆದ್ರೆ ಸಂಸತ್ತಿನಲ್ಲಿ Modi ದಾರಿ ತಪ್ಪಿಸುವಂತ ಹೇಳಿಕೆಯನ್ನ ನೀಡ್ತಾರೆ. ದಾಖಲೆಗಳಲ್ಲಿ ಇರುವಂತ ವಿಚಾರವನ್ನ ಸತ್ಯ ಅನ್ನುವಂತೆ ಇಡ್ತಾರೆ. ನಡ್ಡಾ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ, ಹಾಗಾದ್ರೆ ಅವರೇ ಪ್ರಧಾನಿ ಆಗ್ಬೇಕಾಗಿತ್ತಲ್ವಾ? ಮೋದಿಜಿ ಅವರು ಹೇಗೆ ಪ್ರಧಾನಿ ಆದ್ರು? ನೆಹರು ಪಟೇಲ್ ವಿಚಾರದಲ್ಲಿ Modi ಅವ್ರ ಪ್ರಶ್ನೆ ಎತ್ತೋದನ್ನ ನೋಡಿದ್ರೆ ಈ ಪ್ರಶ್ನೆಯು ಕೂಡ ಬರುತ್ತಲ್ವಾ? ನಡ್ಡಾ ಅವರಿಗೂ ಮೊದಲು ರಾಜನಾಥ್ ಸಿಂಗ್ ಅವರು ಬಿಜೆಪಿ ಅಧ್ಯಕ್ಷರಾಗಿದ್ರು, ಆದ್ರೆ ಪ್ರಧಾನಿ ಆಗುವಂತ ಅವಕಾಶ Modi ಅವರಿಗೆ ಸಿಕ್ತಲ್ವಾ? ಅದಕ್ಕೂ ಮೊದಲು ನಿತಿನ್ ಗಡ್ಕರಿ ಅವರು ಅಧ್ಯಕ್ಷರಾಗಿದ್ರು, ಆದ್ರೆ ಪ್ರಧಾನಿ ಆದದ್ದು Modi. Modi ಯಾವತ್ತೂ ಕೂಡ ಬಿಜೆಪಿ ಅಧ್ಯಕ್ಷರಾಗಿರ್ಲೇ ಇಲ್ಲ, ಆದ್ರೂ ಕೂಡ ಅವ್ರು ಪ್ರಧಾನಿ ಆದ್ರು. ಆದ್ರೆ ಇದು ಯಾವುದ್ರ ಬಗ್ಗೆನೂ ಹೇಳಿದ ಬಿಜೆಪಿ ಅಥವಾ Modi ಅಥವಾ ಈ I T cell Nehru ಪಟೇಲ್ರ ವಿಚಾರವನ್ನ ಎತ್ತು ತಂದು ದೊಡ್ಡ ಪ್ರಮಾದ ನಡೆದಿದೆ ಅಂತ ಬಿಂಬಿಸ್ತಾ ಇರೋದೇ ಒಂದು ವಿಪರ್ಯಾಸ. ರಾಜಮೋಹನ್ ಗಾಂಧಿ ಅವರನ್ನ ಈ ವಿಚಾರವಾಗಿ ಪತ್ರಕರ್ತ ರವೀಶ್ ಕುಮಾರ್ ಅವರು ಮಾತಾಡಿಸಿದ್ದಾರೆ. ರಾಜಮೋಹನ್ ಗಾಂಧಿ ಅವರು ಹೇಳಿರೋದು, ಯಾರು ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅನ್ನುವಂಥ ವಿಚಾರ ಬಂದಾಗ ಕೆಲವು ಕಾಂಗ್ರೆಸ್ ಕಮಿಟಿಗಳು ಪಟೇಲ್ರನ್ನ ಬಯಸಿದ್ವು. ಮೌಲಾನಾ ಆಜಾದ್, ಕೃಪಲಾನಿ ಮತ್ತೆ ಪಟೇಲ್ರಿಗೆ ಹೆಸರು ಹಿಂಪಡೆಯುವಂತೆ ಗಾಂಧಿ ಅವರು ಸೂಚಿಸಿದಾಗ ಅವ್ರು ಹಾಗೆ ಮಾಡಿದ್ರು. ನೆಹರು ಅಧ್ಯಕ್ಷರಾದ್ರು, ಅವರೇ ಪ್ರಧಾನಿನೂ ಆದ್ರು. ಆದ್ರೆ ಪಟೇಲ್ರೇ ಪ್ರಧಾನಿ ಆಗ್ಬೇಕಾಗಿತ್ತು ಅಂತ ಕೇಳೋರಿಗೆ ನನ್ನ ಒಂದು ಪ್ರಶ್ನೆ ಏನು ಅಂದ್ರೆ, ಆ ರೀತಿ ಪಟೇಲ್ರೇ ಆಗ್ಲಿ ಅಂತ ಬಯಸಿದ್ರೆ ಯಾರಾದ್ರೂ ಒಬ್ರು ಸಂಪಾದಕರಿಗೆ ಪತ್ರ ಬರೆದಾದ್ರೂ ಅದನ್ನ ಪ್ರತಿಪಾದಿಸಬೇಕಾಗಿತ್ತಲ್ವಾ? ಯಾರೊಬ್ರು ಕೂಡ ಪಟೇಲ್ ಪ್ರಧಾನಿ ಆಗ್ಲಿಲ್ಲ ಅಂತ ನೊಂದು ಲೆಟರ್ ಟು ಎಡಿಟರ್ ಬರ್ದಿರ್ಲಿಲ್ಲ. ಆಗ ಬಹಳಷ್ಟು ಪತ್ರಿಕೆಗಳಿದ್ವು, ಆದ್ರೆ ಯಾರೂ ಬರ್ದಿರ್ಲಿಲ್ಲ. ತಮಗ್ ನೋವಾಗಿದೆ ಅನ್ನುವಂಥ ಒಂದು ಸಾಲನ್ನು ಕೂಡ ಯಾರೂ ಬರ್ದಿರ್ಲಿಲ್ಲ. ಅಂಥ ಸಾಕ್ಷ್ಯ ಸಿಕ್ಕರೆ ಬಹಳ ಒಳ್ಳೇದು ಅಂತ ಹೇಳಿದ್ದಾರೆ ರಾಜಮೋಹನ್ ಗಾಂಧಿ. ಇಲ್ಲಿ ಮತ್ತೊಂದು ವಿಚಾರವನ್ನ ರಾಜಮೋಹನ್ ಗಾಂಧಿ ಅವರು ಹೇಳ್ತಾರೆ. ದ್ವಾರಕಾ ಪ್ರಸಾದ್ ಮಿಶ್ರಾ ಆಗ ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿದ್ರು. ಅವ್ರ ಪ್ರಕಾರ ಪಟೇಲ್ರು ಅಧ್ಯಕ್ಷರಾಗ್ಲಿ ಅಂತ ಬಯಸಿದ್ದಕ್ಕೆ ಅಲ್ಲೊಂದು ಕಾರಣ ಇತ್ತು. ಆಗ್ಲೇ ನೆಹರು ಅವರು ಎರಡು ಮೂರು ಬಾರಿ ಅಧ್ಯಕ್ಷರಾಗಿದ್ರು, ಮೌಲಾನಾ ಅವರು ಕೂಡ ಆಗಿದ್ರು, ರಾಜೇಂದ್ರ ಬಾಬು ಅವರು ಕೂಡ ಎರಡು ಮೂರು ಸಲ ಅಧ್ಯಕ್ಷರಾಗಿದ್ರು. ಆದ್ರೆ ಪಟೇಲ್ರು ಒಮ್ಮೆ ಮಾತ್ರ ಆಗಿದ್ರು. ಹಾಗಾಗಿ ಅವ್ರ ಅಧ್ಯಕ್ಷರಾಗ್ಲಿ ಅಂತ ನಾವೆಲ್ಲ ಕೂಡ ಬಯಸಿದ್ವಿ. ಆದ್ರೆ ಆಗ ಬ್ರಿಟಿಷರ ಜೊತೆಗೆ ಮಾತನಾಡೋದಕ್ಕೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೆಹರು ಅವರೇ ಇದ್ರೆ ಒಳ್ಳೇದು ಅಂತ ಗಾಂಧಿ ಅವರು ಬಯಸಿದ್ರು. ಇದು ವಾಸ್ತವ ಅಂತ ಹೇಳ್ತಾರೆ ರಾಜಮೋಹನ್ ಗಾಂಧಿ ಅವರು. ನೆಹರು ಅವರು ಪ್ರಧಾನಿ ಆಗ್ಬೇಕು ಅನ್ನೋದು ಗಾಂಧೀಜಿ ಅವ್ರ ಇಚ್ಛೆ ಆಗಿತ್ತು, ಹಾಗೇನೆ ದೇಶದ ಜನರ ಇಚ್ಛೆ ಕೂಡ ಆಗಿತ್ತು. ನೆಹರು ಅವರು ಬಹಳ ಜನಪ್ರಿಯರಾಗಿದ್ರು. ಪಟೇಲ್ರೇ ಪ್ರಧಾನಿ ಆಗ್ಬೇಕಿತ್ತು ಅನ್ನುವಂಥ ಮಾತುಗಳೇ ಆಗಿರ್ಲಿಲ್ಲ. ನೆಹರು ಅವರು ತಮ್ಮ ನಿಧನದವರೆಗೂ ಪ್ರಧಾನಿಯಾಗಿದ್ರು. ಹದಿನೇಳು ವರ್ಷಗಳ ಕಾಲ ಪ್ರಧಾನಿಯಾಗಿದ್ರು ಅವರು. ಮೂರು ಚುನಾವಣೆಗಳನ್ನ ಎದುರಿಸಿ ಪ್ರಚಂಡ ಬಹುಮತವನ್ನ ಸಾಧಿಸಿದ್ರು. ಈವರೆಗೆ ಯಾರು ಕೂಡ ನೆಹರು ಅವರು ಪ್ರಧಾನಿಯಾಗಿದ್ದಷ್ಟು ಕಾಲ ಪ್ರಧಾನಿ ಆಗಿಲ್ಲ. ದೇಶಾದ್ಯಂತ ಆಗ ನೆಹರು ಅವ್ರ ಜನಪ್ರಿಯತೆಗೆ ಇದಕ್ಕಿಂತ ದೊಡ್ಡ ಪ್ರಮಾಣ ಪತ್ರ ಇನ್ಯಾವುದಾದ್ರೂ ಬೇಕಾ? ಈ ರೀತಿ ಸತ್ಯ ಏನನ್ನೋದು ಪುಸ್ತಕಗಳಲ್ಲಿ, ಪತ್ರಗಳಲ್ಲಿ ಇದೆ. ಪಟೇಲ್ರ ಬದುಕಿನ ಪ್ರತಿ ಹಂತ ಕೂಡ ಗಾಂಧಿ ಅವರನ್ನ ಅನುಸರಿಸಿದ್ದಾಗಿತ್ತು. ಗಾಂಧೀಜಿಯವರ ಹತ್ಯೆಯ ಬಳಿಕ ಅವ್ರ ಹೃದಯವನ್ನು ಒಡೆದಿತ್ತು, ಮತ್ತೆ ಹೆಚ್ಚು ಸಮಯ ಅವ್ರು ಬದುಕಲೇ ಇಲ್ಲ. ಆದ್ರೆ ಗಾಂಧಿ ಅವರನ್ನ ಕೊಂದವರನ್ನ ಆರಾಧಿಸುವಂತ ಜನರಿಗೆ ಇದು ಅರ್ಥವಾಗುತ್ತಾ? Modi ಇದನ್ನ ಎತ್ತಿ ಹೇಳ್ಬಲ್ರ? ಅಂಥವ್ರು ಯಾಕೆ ಪಟೇಲ್ರ ಹೆಸರನ್ನ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಿಕ್ ಮಾತ್ರ ಬಳಸ್ಕೊಳ್ತಾ ಇದ್ದಾರೆ? ಯಾಕೆ ನೆಹರು ಪಟೇಲ್ರ ನಡುವಿನ ಆ ಬಹಳ ದೊಡ್ಡ ಮೌಲಿಕ ಸಂಬಂಧವನ್ನ ಕ್ಷುಲ್ಲಕ ರಾಜಕೀಯದ ಕಣ್ಣಿಂದ ನೋಡ್ತಾ ಜನತೆಯನ್ನು ತಪ್ಪು ದಾರಿಗೆಳೆಯುವಂತ ಹೇಳಿಕೆಯನ್ನ ನೀಡ್ತಾರೆ?
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.